ಆ, ಸೇವೆಗೆ ಬರುವುದು, ಆನಂತರ ವರ್ಗಾವಣೆ ಆಗುವುದು ಇದು ನಿಯಮ ಅದು. ಆದ್ರೆ ನಾವು ಒಂದೊಂದು ಪರಿಸರದಾಗ ನಾವು ಕೆಲಸ ಮಾಡ್ಲಕತ್ತಾಗ ಕೆಲವೊಂದು ಹೊಸ ಅನುಭವಗಳಾಗ್ತವ. ಅಂದ್ರೆ ಒಂದು ಪರಿಸರದಿಂದ ಇನ್ನೊಂದು ಪರಿಸರಕ್ಕೆ ಬಂದಂಥವ್ರು ಇಬ್ಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದಾರೆ. ಬಿಜಾಪುರಕ್ಕೂ ಬಾಗಲಕೋಟೆಗೂ ಭಾಳ ವ್ಯತ್ಯಾಸ ಅದ, ಬಿಜಾಪುರಕ್ಕೂ ಬ- ಮತ್ತು ಗುಲ್ಬರ್ಗಕ್ಕೂ ಭಾಳ ವ್ಯತ್ಯಾಸ ಐತಿ. ಅಂದ್ರೆ ಅಲ್ಲಿ ಒಂದು ನಾವು ಹಳೆ ಮೆಥಡ್ ಮೇಲೆ ನಾವು ಕೆಲಸ ಮಾಡ್ತಿರ್ತೀವಿ. ಅವರು ಬೇರೆ ತ ಜಿಲ್ಲೆಯಿಂದ ಬಂದಾಗ ನಾವು ಹೊಸ ಅನುಭವಗಳನ್ನು ಯಾವ ಥರ ನಾವು ಫಾಲೋ ಅಪ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು, ಅದು ಒಂದೊಂದು ಹೊಸ ವಿಷಯಗಳನ್ನ ನಾವು ಕಲ್ತ್ಕೊಂಡೆವು. ಅದು ಕೂಡ ನಮಗೂ ಅನುಕೂಲ ಆಯಿತು. ಒಂದೇನಪ್ಪ ಅಂತಂದ್ರೆ ಒಟ್ಟಾರೆಯಾಗಿ ಯಾರನ್ನೂ ಒತ್ತಡ ಹಾಕದೆ ಏನಪ್ಪ ಅಂತಂದ್ರೆ ಒತ್ತಡ ಹಾಕಿದ್ರು ಹಾಕ್ಲಾರ್ದಂಗೆ ಕೆಲಸ ಮಾಡಿದೆವು ನಾವು. ಅದೇ ರೀತಿಯಿಂದ ರಾಮು ಸಾಹೇಬರು ರಾಮು ಸಾಹೇಬರು ಏನಪ್ಪ ಅಂತಂದ್ರೆ ಅಲ್ಲಿ ಸಿಂದಗಿ ಒಳಗೆ ಅವರು ಕೂಡ ಅದೇ ಥರ ನಮ್ಮ, ಯಾಕಂದ್ರೆ ನಾವು ಹಳಿ ತಾಲೂಕು ಸಿಂದಗಿ ಮತ್ತು ದೇವರಹಿಪ್ಪರಗಿ ಬೇರೆ ಅಲ್ಲ, ಈಗ ಒಂದು ಎರಡು ಮೂರು ವರ್ಷ ಬೇರೆ ಆಗಿರ್ಬೋದು. ಬಟ್ ನಾವು ಈ ನಾವು ಸಿಂದಗಿ ಎಫೆಕ್ಟೆಡ್ ಏರಿಯಾ ಅಂದ್ರೆ ನಾವು ಅಲ್ಲೇ ಇದ್ದು ಬೆಳೆದವರು. ಹಾಂ, ನಮಗೇನು ಅಷ್ಟು ಡಿ ಎರಡು ತಾಲೂಕಿನ ಮಧ್ಯೆ ಅಷ್ಟು ಡಿಫ್ರೆನ್ಸ್ ಇರಲ್ಲ. ಪ್ರೋಗ್ರೆಸ್ ಅಲ್ಲೇ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗೋದು, ಅವ್ರು ಮುಂದೆ ಹೋಗ್ಯಾರ ನಾವು ಮುಂದೆ ಹೋಗೋದು, ಈ ಈ ಥರ ಒಂದು ಆ, ಎ- ಎಲ್ಲರೂ ಎಟ್ ಎ ಟೈಮ್ ಏನಪ್ಪ ಅಂತಂದ್ರೆ ನಾವು ಅಚೀವ್ ಮಾಡ್ತಿದ್ದೆವು. ಅದು ಕೂಡ ಒಂದು ಆ, ಈ ಮಾನ್ಯ ಇಬ್ಬರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಏನಪ್ಪ ಅಂತಂದ್ರೆ ಆ ತಾಲೂಕಿನ ಪ್ರೋಗ್ರೆಸ್ ಮತ್ತು ನಮ್ಮ ತಾಲೂಕಿನ ಪ್ರೋಗ್ರೆಸ್ ಮುಂದೆ ಹೋಗಿ ಏನಪ್ಪ ಅಂತಂದ್ರೆ ಸರ್ಕಾರ ಕೊಟ್ಟಂಥ ಎಲ್ಲ ಟಾರ್ಗೆಟ್ನು ಕೂಡ ರೀಚ್ ಮಾಡಿದೆವು. ಆ, ಇದೊಂದು ಖುಷಿ ವಿಷಯ. ಆನಂತರ ಆ, ಈಗ ಆ, ಮಾನ್ಯ ಆ, ಮಹೇಶ್.
ಯಾರು ಕೇಳ್ತಿಲ್ಲ, ಬಟ್ ನನಗೆ ಕೇಳ್ತಾರೆ ಸರ್ ಅವರು. ಬಟ್ ಅದು ನನ್ನ ಮೇಲೆ ಇರ್ತಕ್ಕಂಥ ವಿಶ್ವಾಸ, ನಂಬಿಕೆ, ಅವರ ಆತ್ಮೀಯತೆ, ಆ ಉದ್ದೇಶದಿಂದ ನನಗೆ ಅವರೆಲ್ಲ ನಾವು ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ. ಅದು ಅದು ಕೆಲವೊಬ್ರು ಏನು ಹೇಳ್ತಾರೆ ಹೇಳೋದಿಲ್ಲ. ಅದು ಕೆಲವು ಕೇಸ್ ಮಾಡೋ ಟೈಮ್ದಾಗ ನಂಗೆ ಕೇಳಿದ್ದೀವಿ ಸರ್. ಅದು ಅವ್ರೊಬ್ಬೊಬ್ಬರು ಈಗೊಬ್ರು ಹೇಳೋದೇ ಇಲ್ಲ. ಆದ್ರೆ ಗೊತ್ತಿದ್ರು ಕೂಡ ಏನು ನಮ್ಗೆ ಹ್ಯಾಕೆ ಕೇಳಬೇಕು ಅನ್ನೋದು ಉದ್ದೇಶ ಇರ್ತದೆ, ಗೊತ್ತಿಲ್ಲ. ಬಟ್ ಅದು ನಮ್ದು ಆಗಲ್ಲ, ಅವ್ರದ್ದು ಆಗಲ್ಲ. ಒಳ್ಳೆಯ ಒಂದು ಏನು ಭಾವನೆ ಇದೆ ಅವ್ರಿಗೆ. ಮತ್ತು ನಿಮ್ಗೆ ಇಲ್ಲೇ ಗೊತ್ತಾಗಿರ್ಬೇಕು ಯಾವ ರೀತಿ ನಿಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ಗ್ರಾಮ ಪಂಚಾಯತಿ ವರ್ಗದ ಜೊತೆ ಎಷ್ಟು ಅನ್ಯೋನ್ಯತೆಯಾಗಿ ಸರಳತವಾಗಿ ಯಾವ ಅಂದ್ರೆ ಎಲ್ಲಿತ್ತು ನಿಮ್ಮದಕ್ಕೆ ಅಂದ್ರೆ ನಾನು ನೋಡಿದ ಪ್ರೋಗ್ರೆಸ್ ಒಳಗೆ ಟೋಟಲಿ ಬಾಟಮ್ ಒಳಗಿತ್ತು ಅದು ಏನ್ರಿ?
ಹೌದು ಸರ್, ಲಾಸ್ಟ್.
ಲಾಸ್ಟ್ ಅದು ಪಿ ಆರ್ ಅಂತಂದು ಬಂದಾಗ ಶಿವಾನಂದ ಪಕ್ಕ ಬೇಸ್ಕೊಳ್ಳೋದು, ಇದಂತೂ ಪಕ್ಕ ನಾನು ನೋಡಿದ್ದೀನಿ ಅದು. ಅದಕ್ಕೆ ಅವ್ರು ಬಂದ ಆದ ನಂತರ ತದನಂತರ ಹೇಗಾಗಿದೆ ಅಂದರೆ ನಿಮ್ದ ಟಾಪ್ ಆಗಿಬಿಟ್ಟದ. ಆ್ಯಕ್ಚುಲಿ ಪಿ ಪಿ ಅಪ್ಡೇಟ್ ಒಳಗೆ ಸ್ಟಾರ್ಟ್ ಮೊದಲು ಎರಡು ಮುಗಿಸಿದ್ಮೇಲೆ ನೆಕ್ಸ್ಟ್ ನಿಮ್ಮದೇ ಥರ್ಡ್ ನಿಮ್ದೇ ಮುಗಿತದ ದೇವರಹಿಪ್ಪರಗಿ. ಅಂದರೆ ಸರ್ ಎಷ್ಟು ಫಾಲೋಅಪ್ ಇದೆ, ಯಾವ ರೀತಿ ಅವ್ರದ್ದು ಮಾನಿಟರಿಂಗ್ ಇದೆ, ಮತ್ತು ಅವ್ರು ಬರೇ ಬೈಯುದೇ ಒಂದು ಬೈದ ಬೈಯೋದಂದ್ರೆ ಬೈದಿಲ್ಲ ಅವರು, ನನಗನ್ಸೋ ಮಟ್ಟಿಗೆ ಬೈದಿಲ್ಲ. ಯಾಕಂದ್ರೆ ಇಂಥ ಶಬ್ದಗಳು ಅವ್ರಿಗೆ ಬರೋದಿಲ್ಲ ಅದು ಅಷ್ಟು. ಅಂದರೆ ಸರಳತೆ ಅಂತ ಅವ್ರದ್ದು. ಅವ್ರು ಏನದಲ್ಲ, ನಿಮ್ಮ ಮನಸ್ಸನ್ನು ಗೆದ್ದು ನೀವು ಯಾವ ರೀತಿ ಮಾಡ್ಬೇಕಂತೇಳಿ ಮೋಟಿವೇಟ್ ಮಾಡಿ ನಿಮ್ಮ ತಕ್ಕನೇ ಬಂದು ಕೆಲಸ ತಗೋತಾರ ಅವರು. ಆ ಒಂದು ಕಾರ್ಮಿಕ ಅಧಿಕಾರಿಗಳು ಸಿಗಬೇಕಾದ್ರೆ ನಾವು ಧನ್ಯವಾದ, ಅಂದ್ರೆ ಧನ್ಯತೆ ಅಂತ ಭಾಳ ಧನ್ಯತೆ. ಅದಕ್ಕೆ ಇಲ್ಲಿಂದ ಎರಡು ತಿಂಗಳವರೆಗೆ ಸತತವಾಗಿ, ಎರಡು ತಿಂಗಳು ಹೆಚ್ಚಿಗೆ ಅದಲ್ಲ ಸರ್, ಮೂರು ತಿಂಗಳವರೆಗೆ ನಿಮ್ಮ ಸಹಕಾರದಿಂದ ಆ್ಯಕ್ಚುಲಿ ಒಬ್ಬ ಬಿಲ್ ವಾಟರ್ಮ್ಯಾನಿಂದ ಹಿಡಿದು ನಮ್ಗೆ ಸಪೋರ್ಟ್ ಬೇಕು. ಯಾರಿಗೆ ನಾವೇ ಒಬ್ರು ಇಲ್ಲಿ ಮುಂದೆ ಮ್ಯಾಲ ಕುಂತು ಮಾನಿಟರಿಂಗ್ ಮಾಡಿದ್ರೆ ಅದು ತಾಲೂಕದ ಪ್ರೋಗ್ರೆಸ್ ಆಗೋದಿಲ್ಲ, ಯಾವ ಕೆಲಸನೂ ಆಗೋದಿಲ್ಲ, ಜನಕ್ಕೆ ನಾವು ಮುಟ್ಸ್ತಕ್ಕಂಥ ಸ್ಕೀಮ್ಗಳು ಮುಟ್ಸೋಕೆ ಆಗೋದಿಲ್ಲ ಅದು. ಅಂದ್ರೆ ಅಲ್ಲಿಂದ ಹಿಡಿದು ನಮ್ಮ ಟಾಪ್ವರೆಗೆ, ಇವನ್ ನಮ್ದು ಟಿ ಪಿ ಸ್ಟಾಫ್ವರೆಗೆ, ಮ್ಯಾನೇಜರ್ವರೆಗೆ, ಎ ಡಿ ವರೆಗೆ ಕೂಡ ಸಪೋರ್ಟ್ ಇದ್ರೆ ಮಾತ್ರ ಒಬ್ಬ ಸಕ್ಸಸ್ಫುಲ್ you ಆಗ್ಲಿಕ್ಕೆ ಸಾಧ್ಯ. ನಿಮ್ದು ಏನಂದ್ರೆ ಒಂದು ಒಬ್ಬರು ನೀವು ಎಲ್ಲರ ನೀವು ಕೈ ಕೊಟ್ಬಿಟ್ರೆ ಆ ಫ್ಲಾಪ್ you ಆಗಿಬಿಡ್ತೀವಿ, ಇವನೇ ಎಲ್ಲ ಇವ ಅಂತೇಳಿ ಆಗಿಬಿಡ್ತದೆ. ಅದು ಆಗ್ಬಾರ್ದು, ಅದು ಆಗ್ಬೇಕು. ಅದು ಮಾಡೋ ಅಂದ್ರೆ ಅದು ಆ ರೀತಿ ಕ್ರಿಯೇಟ್ ವಾತಾವರಣ ಕ್ರಿಯೇಟ್ ಮಾಡ್ಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯ ಬೇಕದು. ಆ ಸಾಮರ್ಥ್ಯ ನಮ್ಮ ಜುನ್ನೂರ್ ಸರ್ ಕಡೆ ಇದೆ ಅದು. ಅದಕ್ಕೆ ಅವರಿಗೆ ನಾವು ಆ್ಯಕ್ಚುಲಿ ಇದು ಈಗ ಅಲ್ಲಿಂದ ಬಾಗಲಕೋಟೆಯಿಂದ ಇದು ಎಲೆಕ್ಷನ್ ಪ್ರಪೋಸ್ ಆಗಿ ಬಂದದ್ದು ನಮ್ಮದು ನಮಗೂ ಕೂಡ ಒಂದು ಸುಬುದ್ಧ ಏನೋ ಏನೋ ಒಂದು ಒಳ್ಳೆಯ ಅವಕಾಶನೇ ಆಯ್ತದು. ಅವ್ರ ಅವ್ರಿರ್ತಕ್ಕಂಥ ನಾಲೆಜ್ ಅಲ್ಲಿ.
ಅಲ್ಲಿಂದ ನಾ ಇಲ್ಲಿ ಹೋದೆ, ವಾಪಸ್ ಜಮಖಂಡಿಗೆ ಹೋದೆ. ಅಲ್ಲಿ ಆರು ತಿಂಗಳು ಕೆಲಸ ಮಾಡಿದೆ. ಆರು ತಿಂಗಳು ಮುಗಿತನಗೊಳ್ದ ಮತ್ತೆ ಇಲ್ಲಿ ಬಂದು ಒಂದೂರ ಒಂದು ದಿವಸ ಕೆಲಸ ಮಾಡಿದ್ದೀನಿ ನಾನು. ಸೊ ಹೀಗಾಗಿ ಪ್ರತಿ ಹಂತದಲ್ಲಿಯೂ ಕೂಡ ನನಗೆ ಬಹಳಷ್ಟು ಅನುಭವ ಆಗಿದೆ. ಆ ಅನುಭವದ ಪ್ರತಿಫಲವಾಗಿ ನಾನು ಕೂಡ ನನ್ನ ವೃತ್ತಿಯಲ್ಲಿ ಹೆಚ್ಚಿಗೆ ಬೆಳಲಿಕ್ಕೆ ನನಗೆ ಅನುಕೂಲತೆ ಆಗಿದೆ. ಸೊ ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಗೆ, ಸಹೃದಯಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿ ಆಗಿರ್ತೀನಿ. ಯಾವತ್ತೂ ಕೂಡ ನೀವು ಜಮಖಂಡಿಗೆ ಅಥವಾ ಮುಧೋಳ ಕಡೆ ಬಂದಾಗ ದಯವಿಟ್ಟು ನನಗೊಂದು ಕಾಲ್ ಮಾಡಿರಿ, ನನಗೆ ಭೇಟಿ ಆಗ್ರಿ. ಓಕೆ, ಸೊ ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಆಭಾರಿಯಾಗಿದ್ದೀನಿ. ನೀವು ಇದೇ ರೀತಿಯಾಗಿರ್ತಕ್ಕಂಥ ಪ್ರೋಗ್ರೆಸ್ ಅನ್ನು ಮುಂದುವರ್ಸ್ಕೊಂಡು ಹೋಗ್ರಿ. ಯಾಕಂದ್ರೆ ಆ ಪ್ರೋಗ್ರೆಸ್ ಅನ್ನು ಕೂಡ ನಾನು ಮತ್ತೆ ಅಲ್ಲಿ ಜಮಖಂಡಿ ಹೋದಾಗ ಅವಾಗ ಅವಾಗ ನಾನು ಯಾರೋ ನಮ್ಮ ಮಹೇಶ್ ಆಗಿರ್ಬೋದು, ಶಾಂತಗೌಡರಾಗಿರ್ಬೋದು, ಅಥವಾ ಮೂಲಿಮನವರಾಗಿರ್ಬೋದು, ಅಥವಾ ನಮ್ಮ ಆದನ್ ಆಗಿರ್ಬೋದು, ಡಿ ಸಿ ಅವರಾಗಿರ್ಬೋದು, ಎಲ್ಲಾರು ಕೂಡ ಕೇಳ್ತಾ ಇರ್ತೀನಿ ನಾನು. ಯಾಕಂದ್ರೆ ಅಲ್ಲಿ ಪ್ರೋಗ್ರೆಸ್ ಹೆಂಗಪ್ಪ ಅಂತಕ್ಕಂಥ ನನಗೂ ಕೂಡ ಅದು ಕ್ಯೂರಿಯಾಸಿಟಿ ಇರ್ತೈತೆ. ಓಕೆ, ಅದಕ್ಕಾಗಿ ನಿಮ್ಮ ಸವಾಲಿನ ಮಧ್ಯೆನೂ ಕೂಡ ನಿಮ್ಗೆ ಒಳ್ಳೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ನಿಮ್ಮೆಲ್ಲರಿಗೂ ಕೂಡ ಇದೆ. ಹೀಗಾಗಿ ನಾನು ವಿಶೇಷವಾಗಿರ್ತಕ್ಕಂಥ ಅನುಭವಗಳನ್ನ, ಜ್ಞಾನವನ್ನ ಹೊತ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಬಹುಶಃ ಇಲ್ಲಿಯ ಜ್ಞಾನ, ಇಲ್ಲಿಯ ಅನುಭವ ನಾನು ಜಮಖಂಡಿಯೊಳಗೆ ನಾನು ಯುವ ಕೆಲಸ ಮಾಡ್ಲಿಕ್ಕೆ ನನಗೆ ಬಹಳ ಸಪೋರ್ಟ್ ಮಾಡ್ತದೆ. ಅಲ್ಲಿಯೂ ಕೂಡ ಈಗೇನು ಅಲ್ಲಿ ಒಂದು ರೀತಿ ಒಳಗ ಒಂದ್ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿದ್ದೀವಿ, ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ, ಹೆಚ್ಚಿನ ವಿಧಾನಗಳ ಕೆಲಸ ಮಾಡ್ಲಿಕ್ಕೆ ನನಗೆ ಅನುಕೂಲಕರ ಆಗ್ತಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಟ್ಯಾಕ್ಸ್ ಮ್ಯಾಕ್ಸಿಮಮ್ ವಸೂಲಿ ಆಗ್ತಕ್ಕಂಥ ಏರಿಯಾ, ಬಟ್ ಎಲ್ಲಿ ಟ್ಯಾಕ್ಸ್ ವಸೂಲಿ ಆಗೋದಿಲ್ಲ ಅಲ್ಲಿ ನಾವೇನು ಪ್ರಯತ್ನ ಮಾಡಿದ್ವಲ್ಲ ಅದರ ಪ್ರತಿಫಲ ಏನಾಗಿದೆಪ್ಪ ಅಂದ್ರೆ ನಾವು ಮೊದಲನೇ ಸ್ಥಾನಕ್ಕೆ ಬಂದ್ವಿ. ಹೀಗಾಗಿ ಜಿಲ್ಲೆ ಒಳಗ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮಾನ್ಯ ಉಪ ಕಾರ್ಯದರ್ಶಿಗಳು ಮಾಡಿದ್ರಪ್ಪ ನಮ್ಗ ದೇವರಿಪುರ ತಾಲೂಕು ಅಪ್ರಿಸಿಯೇಷನ್ ಮಾಡಿದ್ರು. ಸೊ ಅಲ್ಲಿ ಏನಾಗಿದೆ ಅಂದ್ರೆ ಅವ್ರೇನ್ ಹೇಳಿದ್ರಪ್ಪ ಅಂತಂದ್ರ, ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರಿ, ಅದರ ಪ್ರತಿಫಲ ಏನಿದೆಪ್ಪ ಅಂದ್ರೆ ನೀವು ಮೊದಲನೇ ಸ್ಥಾನಕ್ಕೆ ಬಂದ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅಂತಕ್ಕಂಥದ್ದು ಒಂದೇ. ಸೊ ಅದಕ್ಕಾಗಿ ನಾನು ಏನ್ ಇಟ್ಕೊಂಡು ಒಂದು ಪ್ರೋಗ್ರೆಸ್ ಮಾಡ್ಬೇಕಂತ ನನ್ನ ನನ್ನ ಮನಸ್ಸಿನಾಗಿತ್ತು, ಅದನ್ನು ತಾವೆಲ್ಲರೂ ಕೂಡ ಸಾಕಾರಗೊಳಿಸಿದ್ದೀರಿ. ಅದಕ್ಕಾಗಿ ಒಂದ ನಾನು ಬಹಳಷ್ಟು ಗಮನಿಸಿದ್ದೀನಿ ಏನಂದ್ರೆ, ನಾನು ಬಾಗಲಕೋಟೆ ಒಳಗೆ ನಾನು ಸಾಕಷ್ಟು ಡಿ ಎಸ್ ಬೈದಾರ ನನಗೆ, ನೀನು ಈ ತರ ಸಾಫ್ಟ್ ಆಗಿ ಹೋದ್ರೆ ಆಗೋದಿಲ್ಲ, ನೀನ್ ಸಿಕ್ಕಾಪಟ್ಟೆ ಬೈಬೇಕು, ಬೈದಾಗ ಮಾತ್ರ ಕೆಲಸ ಆಗ್ತಾವ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರು. ಬಟ್ ನಾನು ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥವನು, ನನಗೆ ಬೈದ ಅಭ್ಯಾಸ ಇಲ್ಲ, ಮನಸ್ಸನ್ನು ಒಲಿಸಿ ಕೆಲಸ ಮಾಡ್ತಕ್ಕಂಥ ಅಭ್ಯಾಸ ನನಗೆ ಬಹಳಷ್ಟಿದೆ. ಆದ್ರೆ ಸಮಯ ಸಂದರ್ಭ ಬಂದಾಗ ಮಾತ್ರ ಕೆಲವೊಂದು ಬಾರಿ ನಾನು ಕೆಲವೊಂದಿಷ್ಟು ಪದಗಳನ್ನು, it means ಏರು ಧ್ವನಿಯಲ್ಲಿ ಮಾತಾಡಿರ್ಬೋದು. ಅದರ ಉದ್ದೇಶ ಒಂದೇ, ನಿಮ್ಮ ಬಗ್ಗೆ ನನಗೆ ಯಾವ ದ್ವೇಷನೂ ಇಲ್ಲ, ಪ್ರೀತಿ ಇದೆ. ಆದ್ರೆ ಸರಿಯಾದ ಸಮಯದೊಳಗೆ ಪ್ರೋಗ್ರೆಸ್ ಕೇಳ್ತಾರಂದ್ರ ನಮ್ಮ ಪ್ರೋಗ್ರೆಸ್ನಲ್ಲಿ ನಾವು ಮುಂದಿರಬೇಕು ಅನ್ನುವಂಥ ಉದ್ದೇಶಕ್ಕೆ ನಾನು ಕೆಲವೊಂದಿಷ್ಟು ಪದಗಳನ್ನ, it means ಪದಗಳನ್ನು ಕಿಂತಲೂ ಕೂಡ ಪದಗಳನ್ನು ಬಳಸಿಲ್ಲ, ಬಟ್ ಏನಂದ್ರೆ ಏರು ಧ್ವನಿಯಲ್ಲಿ ಮಾತಾಡಿದ್ದೀನಿ. ಆದ್ರೆ ಅದ್ರ ಉದ್ದೇಶ ಒಂದೇನಪ್ಪ ಅಂದ್ರೆ ಒಳ್ಳೇದಾಗಬೇಕು, ನಾವು ಪ್ರೋಗ್ರೆಸ್ ಮುಂದೆ ಬರ್ಬೇಕಂತಕ್ಕಂಥ ಉದ್ದೇಶ ಒಂದೇ ಇತ್ತು. ಸೊ ಅದಕ್ಕಾಗಿ ಆ, ಏನಾಗಿದೆ ಅಂದ್ರೆ ತಾವೆಲ್ಲರೂ ಕೂಡ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ರೀತಿ ಒಳಗ ನನಗೆ ಸಪೋರ್ಟ್ ಮಾಡಿದ್ದೀರಿ. ನಿಮ್ಮ ಒಂದು ಸಹಕಾರ, ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ನಾನು ಯಾವುದೇ ಕೂಡ ಕಾರಣಕ್ಕೂ ಮರೆಯೋದಿಲ್ಲ ಅಂತ ಹೇಳಿ. ಅದಕ್ಕೆ ಒಂದ್ ಕಡೆ ಕೃಷ್ಣ ಒಂದ್ ಕಡೆ ಹೇಳ್ತಾನೆ ಏನಪ್ಪಾ ಅಂತಂದ್ರೆ, ಗೂಡಿಸಿದರೆ ಕಸ ಉಳಿಬಾರ್ದು, ಗೂಡಿಸಿದರೆ ಕಸ ಉಳಿಬಾರ್ದು, ನೀಡಿದರೆ ಹಸುವಿರಬಾರ್ದು, ಪ್ರೀತಿಸಿದರೆ ಮೋಸವಿರಬಾರ್ದು. ಬಹುಶಃ ಈ ಏನು ಮೂರು ಪದಗಳೇನು ಕೃಷ್ಣ ಹೇಳಿದಾನ, ಬಹುಶಃ ಈ ತಾಲೂಕಿಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಅನ್ವಯ ಆಗ್ತದೆ. ಯಾಕಂದ್ರೆ ಆ ಯುವಕರು ಏನ್ ಮಾಡಿದ್ರಪ್ಪ ಅಂತಂದ್ರೆ ನನಗೆ ಹೊಟ್ಟೆತುಂಬ ಊಟ ಹಾಕಿದ್ರು. ಇವನ್ ಮೊನ್ನೆ ಆ, ಶ್ಯಾಮ್ ಗೌಡ್ರು, ಆ ನಂತರ ಯಾರೋ ಮೂಲಿಮನಿಯವರು, ಆನಂದು ಆ ಬೆಳಗಾವಿ ಕಡೆ ಹೊಂಟಿದ್ರು, ನನ್ನನ್ನು ಮುದೋಳ್ ಬಿಟ್ಟು ಹೋದ್ರು. ನಮ್ಮ ಮಿಸ್ಸಸ್ ಹೇಳ್ತಾ ಇದ್ರು ಯಾರಿಗೆ, ಮೂಲಿಮನಿಯವರಿಗೆ, ನೀವು ಭಾಳ ನಮ್ಮ ಯಜಮಾನ ಚೆನ್ನಾಗಿ ನೋಡ್ಕೊಂಡಿರಂತಕ್ಕಂಥ ಮಾತನ್ನು ಹೇಳಿದ್ರು.
ಅಂದ್ರೆ ನಾನು ಕೂಡ ಇಲ್ಲಿ ಏನು ಆಗಿರ್ತೈತೆ ಅದನ್ನ ಮನ್ಯಾಗ ಹೋಗಿ ಹೇಳಬೇಕಲ್ಲ ನಾನು. ಪ್ಲಸ್ ಯಾವ್ದು ಮೈನಸ್ ಅದು ಹೋಗಿ ಹೇಳ್ತೀವಿ, ಆದ್ರೆ ಮೈನಸ್ ಯಾವತ್ತು ಕೂಡ ಹೇಳೋದಿಲ್ಲ ನಾವು, ಪ್ಲಸ್ ಹೇಳೋದು. ಓಕೆ, ಸೊ ಅದಕ್ಕಾಗಿ ಹೆಂಗಿದೆ ಅಂದ್ರೆ ನೀವು ಬಹಳಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಿ, ಪ್ರೀತಿಯನ್ನು ಕೊಟ್ಟಿದ್ದೀರಿ. ಇದಕ್ಕೆ ನಾನು ಯಾವ ರೀತಿ ಕೃತಜ್ಞತೆ ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ. ಅದಷ್ಟೇ ಅಲ್ದನ ಇವತ್ತು ಕೂಡ ನೀವು ಬಹಳ ಭಾರದ ರೀತಿಯೊಳಗೆ ನನ್ನ ಸನ್ಮಾನ ಮಾಡಿದ್ದೀರಿ. ಆ ಭಾರವನ್ನು ಹೊತ್ಕೊಂಡು ನಾವು ಹೊಂಟಿದ್ದೀವಿ. ಓಕೆ, ಆದ್ರೆ ಏನಾಗಿದೆ ಅಂದ್ರೆ ನಾನು ಎರಡು ವರ್ಷ ನನ್ನ ಈ ಕಾರ್ಯನಿರ್ವಾಹಕ ಹುದ್ದೆಯನ್ನ ನಾನು ಮುಗಿಸಿದ್ದೀನಿ. ಅಂದ್ರೆ ಪಿ ಪಿ ಡಿಕ್ಲೇಷನ್ ಆಗ್ಬೇಕು ನಾನು. ಸೊ ಇಷ್ಟರೊಳಗಾಗಿ ನಾವು ಏನ್ ಮಾಡಿದ್ವಿ ಅಂದ್ರೆ ಐದರಿಂದ ಆರು ತಾಲೂಕುಗಳ ಯುವ ಕೆಲಸ ಮಾಡಿದ್ವಿ. ಮೊದಲೇ ಕ್ರಮದ ಆರ್ಡರ್ ಆಗಿತ್ತು ಹುನಗುಂದ ತಾಲೂಕಾಗಿತ್ತು. ಮರುದಿವಸ ಆರ್ಡರ್ ಚೇಂಜ್ ಆಯ್ತು ನಮ್ದು, ಅಲ್ಲೇ ಪಕ್ಕಕ್ಕೆ ಇಳಕಲ್ಕಾಯ್ತು. ಇಳಕಲ್ಕ ಹನ್ನೊಂದುವರೆ ತಿಂಗಳು ಮಾಡಿದೆ. ಎಲೆಕ್ಷನ್ ಮುಗೀತು, ಮತ್ತೆ ವಾಪಸ್ ನನಗೆ ಹುನಗುಂದ ಚಾರ್ಜ್ ಸಿಕ್ತು. ಅಲ್ಲಿ ಎಂಬತ್ನಾಲ್ಕು ದಿವಸ ಮಾಡಿದೆ. ಅಲ್ಲಿಂದ.